ಓಂ ನಮೋ ನಾರಾಯಣಾಯ. ಹೆಜ್ಜೆಗೊಂದು ಕತೆ ಸೌಮ್ಯ ಕೋಠಿ ಜೊತೆ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಹಾಗೆಯೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರೋ ತಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಮ್ಮ ಈ ಕಥೆಯ ಪಯಣದಲ್ಲಿ ನೀವು ಸಹ ಭಾಗಿಗಳಾಗಿ. ಇಂದಿನ ಕತೆ ಹೇಳ್ತಾ ಇದೆ, ಯಾವುದೇ ರೀತಿಯಾದಂತಹ ಋಣ ನಮ್ಮ ಮೇಲೆ ಇದ್ದರೂ ಸಹ ನಮಗೆ ಮುಕ್ತಿ ಇಲ್ಲ, ಮತ್ತೆ ಮತ್ತೆ ಹುಟ್ಟಿ ಬಂದು ಆ ಋಣವನ್ನು ತೀರಿಸಲೇಬೇಕು ಅಂತ. ಒಂದು ಮನೆಯಲ್ಲಿ ಏನು ಮಾಡಿರ್ತಾರೆ, ಅವರೆಲ್ಲರೂ ಸಹ ಆಸೆ ಪಟ್ಟು ಒಂದು ನಾಯಿಯನ್ನು ತಂದು ಸಾಕ್ತಾ ಇರ್ತಾರೆ. ಎಲ್ಲರಿಗೂ ಸಹ ಆ ನಾಯಿಯನ್ನು ಕಂಡ್ರೆ ಬಹಳ ಪ್ರೀತಿ. ಆದರೆ ಏನು ಅಂತ ಗೊತ್ತಿಲ್ಲ, ನಾಯಿ ಮಾತ್ರ ಯಾವಾಗಲೂ ಸಹ ಸಪ್ಪಗೆ ಒಂದು ಕಡೆ ಕುಳಿತು ದುಃಖಿಸ್ತಾ ಇರೋ ಥರ ಕಾಣಿಸ್ತಾ ಇರುತ್ತೆ. ಆದರೆ ಮನೆಯವರಿಗೆಲ್ಲರಿಗೂ ಸಹ ಆ ನಾಯಿ ಕಂಡ್ರೆ ಬಹಳ ಅಚ್ಚುಮೆಚ್ಚು. ಒಂದು ದಿನ ಏನಾಗುತ್ತೆ, ಇದ್ದಕ್ಕಿದ್ದ ಹಾಗೆ ಆ ಮನೆಯ ದೂರದ ಸಂಬಂಧಿಯೊಬ್ಬರು ಮನೆಗೆ ಬರ್ತಾರೆ. ಅವನನ್ನು ನೋಡಿದ ತಕ್ಷಣ ಆ ನಾಯಿ ಅವನಿಗೆ ಬಹಳ ನೆಕ್ಕಿ ಅವನ ಸುತ್ತ ಓಡಾಡಿ ತನ್ನ ಬಾಲವನ್ನು ಅಲ್ಲಾಡಿಸುತ್ತಾ ತನ್ನ ಪ್ರೀತಿಯನ್ನು ತೋರಿಸುತ್ತೆ. ಮನೆಯವರಿಗೆಲ್ಲ ಆಶ್ಚರ್ಯ ಆಗ್ಬಿಡುತ್ತೆ. ಅಯ್ಯೋ, ನಾವು ಯಾರು ಬಂದರೂ ಸಹ ಇಷ್ಟು ಆಸೆ ಪಡದ ನಾಯಿ ನೀವು ಬಂದಾಗ ಇಷ್ಟೊಂದು ಆಸೆ ಪಡ್ತಾ ಇದೆಯಲ್ಲ ಅಂತ. ಊಟ ಮಾಡಿ ಎಲ್ಲರೂ ಸಹ ಮಲಗ್ತಾರೆ. ಹಾಗೆ ಮಲಗಿದಾಗ ಆ ವ್ಯಕ್ತಿಯ ಕನಸಿನಲ್ಲಿ ತನ್ನ ಮೃತಪಟ್ಟ ತಂದೆ ಬಂದು, ಕಂದ, ನಾನು ಈ ಮನೆಯ ಯಜಮಾನರ ಬಳಿ ಸಾಲವನ್ನು ಪಡೆದಿದ್ದೆ, ಹಾಗಾಗಿ ಇವರ ಋಣ ನನ್ನ ಮೇಲೆ ಇನ್ನೂ ಇದೆ, ನನಗೆ ನಿನಗೆ ಹೇಳೋದಿಕ್ಕೆ ಆಗಲೇ ಇಲ್ಲ, ಹಾಗಾಗಿ ಮತ್ತೆ ಹುಟ್ಟಿ ಬಂದು ನಾನು ಈ ಮನೆಯಲ್ಲಿ ನಾಯಿಯಾಗಿ ಇದ್ದೀನಿ, ಋಣವನ್ನು ತೀರಿಸ್ತಾ ಇದ್ದೀನಿ, ದಯವಿಟ್ಟು ನನ್ನನ್ನು ಋಣಮುಕ್ತ ಮಾಡು ಅಂತ ಕೇಳ್ಕೊಳ್ತಾನೆ. ತಕ್ಷಣ ಆ ವ್ಯಕ್ತಿಗೆ ಆಶ್ಚರ್ಯ ಆಗುತ್ತೆ, ಇದೇನಪ್ಪ ಇದು, ಯಾವತ್ತೂ ನನ್ನ ಕನಸಿಗೆ ಬಾರದ ತಂದೆ ಇಂದು ಬಂದು ಈ ರೀತಿ ಹೇಳ್ತಿದಾರಲ್ಲ ಅಂತ ಹೇಳಿ ಬೆಳಗಾಗೋದನ್ನೇ ಕಾಯ್ತಾ ಇರ್ತಾನೆ. ಬೆಳಗಾದ ತಕ್ಷಣ ಆ ಮನೆಯ ಹಿರಿಯರ ಬಳಿ ಹೋಗಿ ಕೇಳ್ತಾನೆ, ನನ್ನ ತಂದೆ ಯಾವ ರೀತಿ ಸಾಲವನ್ನು ಮಾಡಿದ್ರು ಅಂತ. ಆಗ ಆ ಮನೆ ಹಿರಿಯರು ಹೇಳ್ತಾರೆ, ಹೌದು, ನಿನ್ನ ವಿದ್ಯಾಭ್ಯಾಸಕ್ಕಾಗಿ ನಿನ್ನ ತಂದೆ ಸಾಲ ಮಾಡಿದ್ರು, ಆದರೆ ಕೊಡೋ ಅವಶ್ಯಕತೆ ಇಲ್ಲ, ಯಾಕೆ ಅಂತಂದರೆ ನೀನೂ ಸಹ ತುಂಬ ಚೆನ್ನಾಗಿ ಓದಿ ಒಳ್ಳೆಯ ಕೆಲಸದಲ್ಲಿ ಇದ್ದೀಯಾ, ಹಾಗಾಗಿ ನನಗದೇ ಸಂತೃಪ್ತಿ ಅಂತ ಹೇಳ್ತಾನೆ. ಇಲ್ಲ ಇಲ್ಲ, ಎಷ್ಟು ಅಂತ ಹೇಳಿ ದಯವಿಟ್ಟು ನಾನು ಈ ಸಾಲವನ್ನು ತೀರಿಸಬೇಕು ಅಂತ ಹೇಳಿ ತನ್ನ ಊರಿಗೆ ಹೋಗಿ ಮತ್ತೆ ಹಣವನ್ನು ತಂದು ಆ ಹಿರಿಯರಿಗೆ ಕೊಟ್ಟು ಆ ಸಾಲವನ್ನು ತೀರಿಸ್ತಾನೆ. ಕಾಕತಾಳೀಯ ಅನ್ನೋ ಹಾಗೆ ಅವನ ಸಾಲ ತೀರಿಸಿದ ತಕ್ಷಣ ಆ ನಾಯಿ ಮೃತಪಟ್ಬಿಡತ್ತಂತೆ. ಇದನ್ನು ನೋಡಿ ಮಗನಿಗೆ ಬಹಳ ಆಶ್ಚರ್ಯ ಆಗತ್ತೆ. ಅಯ್ಯೋ, ನನ್ನ ತಂದೆ ನಾಯಿಯಾಗಿ ಇವರ ಮನೆಯಲ್ಲಿ ಇದ್ದರು, ಯಾಕೆಂದರೆ ಅವರ ಋಣವನ್ನು ತೀರಿಸ್ತಾ ಇದ್ರು ಅಂತ.
ಇದು ಕೇವಲ ಮನುಷ್ಯರಿಗಷ್ಟೇ ಅಲ್ಲ, ದೇವರಿಗೂ ಸಹ ಅನ್ವಯಿಸುತ್ತೆ ಅಂತ ಹೇಳಬಹುದು. ಕಾರಣ ನಮ್ಮೆಲ್ಲರಿಗೂ ತಿಳಿದಿರೋ ಹಾಗೆ ರಾಮನಿಗೆ 14 ವರ್ಷ ವನವಾಸ ಅಂತ ದಶರಥ ಹೇಳ್ತಾನೆ. ರಾಮ ಅದನ್ನು ಬಹಳ ಸಂತೋಷವಾಗಿ ಸ್ವೀಕಾರ ಮಾಡ್ತಾನೆ. ಆದರೆ ಇದನ್ನೆಲ್ಲ ಕೇಳಿದ ಕೌಸಲ್ಯ ಒಂದು ಕಡೆ ಬಹಳ ದುಃಖಿಸ್ತಾ ಇರ್ತಾಳೆ. ರಾಮ ಅವಳ ಕಾಲಿಗೆ ನಮಸ್ಕಾರ ಮಾಡೋಕ್ಕೆ ಹೋದಾಗ, ಕಂದ, ನೀನು ನಿನ್ನ ತಂದೆಯ ಬಳಿ ಈ ರೀತಿಯಾದಂತಹ ಶಿಕ್ಷೆಯನ್ನು ತೆಗೆದುಕೊಂಡೆ, ಆದರೆ ಶಿಕ್ಷೆಯನ್ನು ನೀನಷ್ಟೇ ಅಲ್ಲ, ನಾನೂ ಸಹ ಅನುಭವಿಸ್ತಾ ಇದ್ದೀನಿ ಅಲ್ವಾ ಅಂತ. ಆಗ ರಾಮ ಹೇಳ್ತಾನೆ, ಇಲ್ಲಮ್ಮ, ನಿನ್ನ ಈ 14 ವರ್ಷವನ್ನು ನಾನು ಮತ್ತೆ ಮರಳಿ ನಿನಗೆ ಕೊಟ್ಟೇ ಕೊಡ್ತೇನೆ ಅಂತ ವಚನವನ್ನು ಕೊಟ್ಟು ಆತ ಕಾಡಿಗೆ ಹೋಗ್ತಾನಂತೆ. ಆದರೆ ಆ ರಾಮಾವತಾರದಲ್ಲಿ ಎಲ್ಲ ಅವನು ಮತ್ತೆ ಹುಟ್ಟಿ ಬಂದು, ಅಂದರೆ ಕೃಷ್ಣಾವತಾರದಲ್ಲಿ ಯಶೋದೆಯ ಕಂದನಾಗಿ ಯಶೋದೆಯ ಜೊತೆ 14 ವರ್ಷ ರಾಮ ಇದ್ನಂತೆ. ಹಾಗಾಗಿ ಈ ಋಣ ಅನ್ನೋದೇನಿದೆ ಅದು ಖಂಡಿತವಾಗ್ಲೂ ನಮ್ಮನ್ನು ಬಿಡೋದಿಲ್ಲ. ನಾವು ಅನ್ಕೊಂತೀವಿ ಅಷ್ಟೇ, ಓಹೋ ಯಾರು ನೋಡಲಿಲ್ಲ ಅಂತ. ಆದರೆ ಇದಕ್ಕೆಲ್ಲ ಪರಿಹಾರ ಒಂದೇ, ನಮಗೆ ಸಮಯ ಸಿಕ್ಕಾಗಲೆಲ್ಲ ನಾಮಸ್ಮರಣೆಯನ್ನು ಮಾಡಬೇಕು. ಕಾರಣ ಕಲಿಯುಗದಲ್ಲಿ ಇರುವಂತಹ ಅತ್ಯಂತ ದಿವ್ಯ ಅಸ್ತ್ರ ಅಂತ ಹೇಳಿದ್ರೆ ಅದು ಕೇವಲ ನಾಮಸ್ಮರಣೆ. ಕಾರಣ ನಮಗೆ ಗೊತ್ತಿಲ್ಲ ಹಿಂದಿನ ಜನ್ಮದಲ್ಲಿ ನಾವು ಯಾವ ಬ್ಯಾಗೇಜ್ನ ತೊಗೊಂಡ್ಬಂದಿದ್ದೀವಿ, ಯಾವ ಭಾರ ನಮ್ಮ ಬೆನ್ನ ಮೇಲಿದೆ ಅಂತ. ಹಾಗಾಗಿ ಅದು ಯಾವ ಋಣವಿದ್ದರೂ ಸಹ ಅಷ್ಟೇ, ಭಗವಂತನ ನಾಮಸ್ಮರಣೆಯಿಂದ ಅದೆಲ್ಲವುದರಿಂದ ನಮಗೆ ಮುಕ್ತಿ ಸಿಕ್ಕುತ್ತೆ ಅಂತ ಮಾತ್ರ ಹೇಳ್ಬೋದು. ಹಾಗಾಗಿ ಯೋಚನೆ ಮಾಡಿ, ಸಮಯ ಸಿಕ್ಕಾಗಲೆಲ್ಲ ದೇವರ ನಾಮಸ್ಮರಣೆ ಮಾಡಿ. ಓಂ ನಮೋ ನಾರಾಯಣಾಯ.